ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ. ಸಾಲದಿಂದ ಮತ್ತು ಸಾಲಗಾರರ ಕಾಟದಿಂದ ಮುಕ್ತರಾಗಲು ಇದೊಂದು ಪೂಜೆಯನ್ನು ಮಾಡಿ. ಈ ಪೂಜೆಯಿಂದ ನಿಮ್ಮ ಸಾಲವೆಲ್ಲ ತೀರಿ ಹೋಗುತ್ತದೆ ಮತ್ತು ಸಾಲಗಾರರ ಕಾಟದಿಂದ ನೀವು ಮುಕ್ತರಾಗುತ್ತೀರಿ. ಸಾಲಗಾರರ ಸ್ತಂಭನ ಪೂಜೆ ಇದಾಗಿದೆ. ಇದನ್ನು ಮಾಡಿ.
ಕೊನೆಯವರೆಗೂ ಮುಕ್ತಿ ಎಂಬುದು ನಿಮಗೆ ದೊರೆಯುತ್ತದೆ. ಈ ಪೂಜೆಯನ್ನು ಮಾಡುವುದು ಹೇಗೆ, ಇದರಿಂದ ನಮಗೆ ಏನು ಪ್ರತಿಫಲ ದೊರೆಯುತ್ತದೆ ಎಂಬುದು ನಿಮಗೆ ಈ ಒಂದು ಪೂಜೆಯ ನಂತರ ಗೊತ್ತಾಗುತ್ತದೆ. ಈ ಪೂಜೆಯನ್ನು ಮಾಡಿ ನೀವು ಸಾಲಗಾರರ ಕಾಟದಿಂದ ಮುಕ್ತಿಯನ್ನು ಪಡೆಯಬಹುದು. ಈ ಒಂದು ವಿಶೇಷ ಪೂಜೆಯು ಸಾಲಗಾರರ ಸ್ತಂಭನವನ್ನು ಮಾಡುತ್ತದೆ. ಸಾಲಗಾರರು ಪ್ರತಿದಿನ ಬಂದು ನಿಮ್ಮ ಮನೆಗೆ ಗಲಾಟೆಯನ್ನು ಮಾಡಿ ಹೋಗುತ್ತಿದ್ದಲ್ಲಿ ಮತ್ತು ಸಾಲಗಾರರ ಕಿರುಕುಳ ಅತೀ ಹೆಚ್ಚಾಗಿದ್ದಲ್ಲಿ ನೀವು ಈ ಒಂದು ಪೂಜೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿ. ಈ ಒಂದು ಪೂಜೆಯ ಮಾಡಿದ ನಂತರ ನೀವು ಇದನ್ನು ಅತಿ ಬೇಗ, ನಿಮಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಬೇಗ ಇದನ್ನು ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಅರ್ಪಿಸಿ ಬರಬೇಕು. ಹಾಗೆ ಮಾಡಿದಲ್ಲಿ ನಿಮಗೆ ಸಾಲದಿಂದ 6 ತಿಂಗಳಲ್ಲಿ ಮುಕ್ತಿ ದೊರೆಯುತ್ತದೆ. ನಿಮ್ಮ ವ್ಯಾಪಾರ ವಹಿವಾಟುಗಳು ಹಾಗೂ ನಿಮಗೆ ಹಣದ ಹರಿವು ಹೆಚ್ಚಾಗಿ ನೀವು ಸಾಲದಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಈ ಒಂದು ತಂತ್ರವನ್ನು ನೀವು ಮಾಡಲು ಯಾವುದೇ ವಿಶೇಷ ನೀತಿ ನಿಯಮಗಳಿಲ್ಲ. ನೀವು ನಿಮ್ಮ ಮನೆಯಲ್ಲಿಯೇ ಯಾರಾದರೂ ಕೂಡ ಯಾರು ಸಾಲವನ್ನು ಮಾಡಿರುತ್ತೀರೋ ಅವರು ಇದನ್ನು ಮಾಡಿದರೆ ಅತೀ ಒಳ್ಳೆಯದು. ಅವರು ಇದನ್ನು ತಮ್ಮ ಮನೆಯಲ್ಲಿ ಮಾಡಿ ಇದನ್ನು ತೆಗೆದುಕೊಂಡು ಹೋಗಿ ಹಂಪಿಯಲ್ಲಿರ್ತಕ್ಕಂತಹ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಅರ್ಪಿಸಿ ಬರಬೇಕು. ಆಗ ನಿಮಗೆ ಈ ಒಂದು ಸಾಲದಿಂದ ಮುಕ್ತಿಯಂತೂ ದೊರೆಯುತ್ತದೆ.
ಶ್ರದ್ಧೆಯಿಂದ ಈ ಒಂದು ಪೂಜೆಯನ್ನು ನೀವು ಮಾಡಿ. 13 ವೀಳ್ಯದೆಲೆಯನ್ನು ತೆಗೆದುಕೊಂಡು 13 ವೀಳ್ಯದಲ್ಲಿ ಒಂದೊಂದು ಅಡಿಕೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ, ಅಕ್ಷತೆ ಕಾಳಲ್ಲ ಅಕ್ಕಿ ಕಾಳನ್ನು ಹಾಕಿ ಅದರಲ್ಲಿ ಒಂದೊಂದು ರೂಪಾಯಿ ನಾಣ್ಯವನ್ನು ಇಡಿ. 1 ರೂಪಾಯಿ ನಾಣ್ಯವನ್ನು ಇಟ್ಟು ನಂತರ ನಿಮ್ಮ ಸಾಲಗಾರರ ಹೆಸರನ್ನು ಬರೆಯಿರಿ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ಸಾಲಗಾರರ ಹೆಸರನ್ನು ಬರೆಯಿರಿ. ನೀವು ಎಷ್ಟು ಜನರ ಹತ್ತಿರ ಸಾಲ ಮಾಡಿದ್ದೀರೋ ಅಷ್ಟೂ ಜನರ ಹೆಸರನ್ನು ಇದರಲ್ಲಿ ಬರೆಯಿರಿ. ಈ ಒಂದು ಬಿಳಿ ಹಾಳೆಯಲ್ಲಿ ನೀವು ಯಾರಿಂದ ಸಾಲವನ್ನು ತೆಗೆದುಕೊಂಡಿದ್ದೀರಿ ಅವರ ಒಂದು ಹೆಸರನ್ನು ಈ ಒಂದು ಹಾಳೆಯಲ್ಲಿ ಬರೆದು ಅದನ್ನು ಮಡಿಚಿ ಕೇಸರಿ ವಸ್ತ್ರದಲ್ಲಿ ಮೊದಲು ಅದನ್ನು ಇಡಿ. ನಂತರ ಅದರ ಮೇಲೆ ಒಂದೊಂದರಂತೆ ಎಲೆಗಳನ್ನು ಇಡುತ್ತಾ ಹೋಗಿ. ಒಂದರ ಮೇಲೊಂದರಂತೆ ಎಲೆಗಳನ್ನು ನೀವು ಏನು ಹೆಸರು ಬರೆದಿದ್ದಿರಲ್ಲ ಆ ಒಂದು ಬಿಳಿ ಹಾಳೆಯ ಮೇಲೆ ಇವುಗಳನ್ನು ಇಡಿ. ನಂತರ ಈ ಒಂದು ಕೇಸರಿ ಬಟ್ಟೆಯನ್ನು ಗಂಟನ್ನು ಕಟ್ಟಿ. ಈ ಒಂದು ಕೇಸರಿ ಬಟ್ಟೆಯನ್ನು ಗಂಟು ಕಟ್ಟಿ ಅದನ್ನು ಲಕ್ಷ್ಮೀದೇವಿಯಲ್ಲಿ ಬೇಡಿಕೊಂಡು, ಅಮ್ಮ ತಾಯಿ, ನಾನು